ನಮಸ್ಕಾರ, ಇದು JB 63 updates channel. Ballari Vijayanagara Krishnadevaraya ವಿಶ್ವವಿದ್ಯಾಲಯ ಅಡಿಯಲ್ಲಿ ಬರುವ ನಮ್ಮ ಶಿಕ್ಷಣ ವಿದ್ಯಾನಿಲಯದ ಬಿಎಡ್ ವಿದ್ಯಾರ್ಥಿಗಳ ದಾಖಲಾತಿ ದತ್ತಾಂಶವನ್ನು UUCMS ತಂತ್ರಾಂಶದಲ್ಲಿ ಆಗಿರುವ ದೋಷವನ್ನು ಪರಿಹರಿಸಲು ಈ ದಿನ ವಿದ್ಯಾರ್ಥಿಗಳು ಮುಷ್ಕರ ನಡೆಸಿರುತ್ತಾರೆ. ಪರೀಕ್ಷೆಗಳು ಹತ್ತಿರವಾಗುತ್ತಿರುವುದರಿಂದ ಇದುವರೆಗೂ ದಾಖಲಾತಿ ಪ್ರಕ್ರಿಯೆ ಪೂರ್ಣಗೊಳ್ಳದೆ ಇರುವುದರಿಂದ ಆತಂಕಕ್ಕೆ ಒಳಗಾದ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ತಮ್ಮ ಬೇಡಿಕೆಯನ್ನು ಮಾನ್ಯ ತಹಸೀಲ್ದಾರ್ರಾದ ಸನ್ಮಾನ್ಯ ಶ್ರೀ ಗಿರೀಶ್ ಬಾಬು ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹರಿಸಲು ಕೋರಿರುತ್ತಾರೆ. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ನಾಯಕರಾದ ಗುಡಿಹಳ್ಳಿ ಹಾಲೇಶ್, ದೊಡ್ಮನಿ ಬಸವರಾಜ್, ಅಖಿಲ ಭಾರತ ಕಿಸಾನ್ ಸಭಾದ ಬಳಗಾನೂರು ಕೊಟ್ರೇಶ್, ಸಂತೋಷ್, ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಕಾರ್ತಿಕ್ ಗೌಡ, ಬಾಧೆಗೊಳಗಾದ ಎಲ್ಲ ವಿದ್ಯಾರ್ಥಿಗಳು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು. ಮಾನ್ಯ ತಹಸೀಲ್ದಾರ್ ರವರು ಆದೇಶದಂತೆ ಸ್ಥಳಕ್ಕೆ ಆಗಮಿಸಿದ ಡೀನ್ ಟಿ.ಎಂ. ರಾಜಶೇಖರ್ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಸಿಎಂ ವೀರೇಶ್ ಹಾಜರಿದ್ದರು. ಈಗಾಗಲೇ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಮುನಿರಾಜ್ರವರು ಈ ಸಮಸ್ಯೆಯನ್ನು ತ್ವರಿತಗತಿಯಲ್ಲಿ ಬಗೆಹರಿಸಲು ಭರವಸೆಯನ್ನ ನೀಡಿರುತ್ತಾರೆ ಎಂದು ರಾಜಶೇಖರ್ ಅವರು ಕುಲಪತಿಗಳ ಪರವಾಗಿ ಮುಷ್ಕರ ನಿರತ ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿದ್ದಾರೆ. ವರದಿ ಗುಡಿಹಳ್ಳಿ ಹಾಲೇಶ್, ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ JBH 63 updates channel. ದಯಮಾಡಿ ಚಾನೆಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ವಿವಿಧ ಸಂಘಟನೆಯವರೇ, ಈಗೇನು UCCMS portal ತಾಂತ್ರಿಕ ದೋಷ ನಿವಾರಣೆ ಬಗ್ಗೆ ಮತ್ತು ಹಾಸ್ಟೆಲ್ ಸಿಕ್ಕಿಲ್ಲ ಮತ್ತು ವಿದ್ಯಾರ್ಥಿ ವೇತನ ಸಿಕ್ಕಿಲ್ಲ ಅಂತ ಮನವಿ ಸಲ್ಲಿಸಿಲ್ಲ. ಈಗ ಡೀನ್ ಅವರು ಹೇಳಿದರು, ರಾಜಶೇಖರ್ ಅವರು, ಈಗ ಅದೇ ಕೆಲಸಕ್ಕೆ ಅವರು ಬಳ್ಳಾರಿಗೆ ಹೊರಟಾರೆ, ಅದ್ರದ್ದು ಸಮಸ್ಯೆ ಮುಗಿರುತ್ತೆ. ಮತ್ತು ಹಾಸ್ಟೆಲ್ದು ಸಿಕ್ಕಿದ್ರೆ ಒಬ್ಬರಿಬ್ಬರು ಸಿಕ್ಕಿಲ್ಲ ಅಂದರೆ ಬೇಕಾದ್ರೆ ನೀವು ಯಾವ ಕೆಟಗರಿ ಬರ್ತೀರ ಅಂತ ಹೇಳಿದ್ರೆ ನಾನು ಅವ್ರ ಕನ್ಸರ್ನ್ ಆಫೀಸರಿಗೆ ಬೇಕಾದ್ರೆ ಹೇಳ್ತೀನಿ. ಆಮೇಲೆ ಈ ಪ್ರತಿಭಟನೆ ಮುಗಿದ್ಮೇಲೆ ಬರ್ರಿ, ಅದು ಹಾಸ್ಟೆಲ್ ಬೇಕಾದ್ರೆ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ಈಗ ಸ್ಕಾಲರ್ಶಿಪ್ಪಿಂದ 2 ಇಯರ್ಸ್ ಒಳಗೆ ಬಂದೇ ಬರುತ್ತೆ ಅಂತ ಹೇಳಿದಾರೆ, ಅದು ಬಂದೇ ಬರುತ್ತೆ, ಅದಕ್ಕೇನು ಆತಂಕ ಪಡಬೇಡ. ಈಗ ಸದ್ಯಕ್ಕೆ ನೀವು ಎಕ್ಸಾಮಿಗೆ ತಯಾರಾಗ್ರಿ, ಅದ್ರ ಬಗ್ಗೆ ಅವರು ನಿಮ್ದೇನೇ ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ.
ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತೆ ನಮ್ಮ ಏನು BEd ಕಾಲೇಜಿನ ಡೀನರ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಸರ್ ಕೂಡ ಬಂದರೆ ನಿಮ್ಮ ಸಮಸ್ಯೆನ ಆಲಿಸಲಿಕ್ಕೆ ಅವರಿಗೆ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಮತ್ತೆ ತಹಸೀಲ್ದಾರ್ ಸಾಹೇಬರಿಗೂ ಮತ್ತು ಚಂದ್ರಶೇಖರ್ ಅವರಿಗೆ, ರಾಜಶೇಖರ್ ಸಾಹೇಬರಿಗೂ ಸ್ವಾಗತನ ಬಯಸ್ತಾ, ಈಗ ಈ ಸಮಸ್ಯೆ ಕುರಿತು ಮೊದಲಾಗಿ ನಮ್ಮ ರಾಜಶೇಖರ್ ಅವರು ಮಾತಾಡ್ಬೇಕಂತೇಳಿ ಕೇಳ್ಬೋದು.
ಎಲ್ಲರಿಗೂ ನಮಸ್ಕಾರ.
ನಮಗೆ ಪರೀಕ್ಷೆಗಳು ಹತ್ತಿರ ಇದೆ ಅಂತಕ್ಕಂಥ ಆತಂಕ ಇದೆ. ನಿಮಗೆ ಎಷ್ಟು ಒತ್ತಡ ಇದೆ, ಅದರ ಡಬಲ್ ಒತ್ತಡ ನನಗೆ ಮತ್ತು ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಪ್ರಾಂಶುಪಾಲರಿಗೆ, ನಮ್ಮ ಸಿಬ್ಬಂದಿ ವರ್ಗದವರಿಗೆ, ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದು, ನಮ್ಮ ಕುಲಪತಿಗಳು ವಿದ್ಯಾರ್ಥಿಗಳ ಮೇಲೆ ಅತ್ಯಂತ ಪ್ರೀತಿ ವಿಶ್ವಾಸ ಇಟ್ಕೊಂಡು ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡ್ತಕ್ಕಂಥ VC, ನಮ್ಮ VC ಅವರು ಪ್ರೊಫೆಸರ್ ಮುನಿರಾಜ್ ಅವರು, ಅವರ ಬಳಿಗೆ ನಾನು ಹೊರಟಿದ್ದೀನಿ. ಈಗಾಗಲೇ ನಮ್ಮ ಬ್ಯಾಗ್ ಕೂಡ ರೆಡಿ ಇದೆ. ನಿಮಗೆ UCMS problem ಆಗಿದೆ ಅಂತ ನಾವು ಅನೇಕ ಬಾರಿ ನಿಮ್ಗೆ ಹೇಳಿದ್ವಿ. ನಾವು ಆದಮೇಲೆ ಕನಿಷ್ಠ 2 ದಿನ ಬೇಕಾಗುತ್ತೆ. 100 ವಿದ್ಯಾರ್ಥಿಗಳು ಮತ್ತು 100 ವಿದ್ಯಾರ್ಥಿಗಳು, 200 ವಿದ್ಯಾರ್ಥಿಗಳ ಡಾಟಾನ 4 ಸಿಸ್ಟಮ್ನಲ್ಲಿ ನಾವು ಅಳವಡಿಸ್ಬೇಕಾಗತ್ತೆ. 4 ಜನ ಫುಲ್ 10 ಅವರ್ಸ್ ಕೆಲಸ ಮಾಡಿದರೆ 2 ದಿನದಲ್ಲಿ ಮುಗಿಯುತ್ತೆ. ಹಾಗಾಗಿ ಯಾರೂ ಆತಂಕ ಪಡತಕ್ಕಂಥ ಅವಶ್ಯಕತೆ ಇಲ್ಲ. ಮಾನ್ಯ ತಹಸೀಲ್ದಾರ್ ಸರ್ ಕೂಡ ಬಹಳ ಒಳ್ಳೆಯ ದಕ್ಷ ಅಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ, ಗಿರೀಶ್ ಬಾಬು ಸರ್ ಅವರ ಮುಂದೆ ನಾನು ನಿಮಗೆ ವಚನ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನೀವು ಆತಂಕಕ್ಕೆ ಒಳಗಾಗಬೇಡ್ರಿ. ನಿಮ್ಮೆಲ್ಲರನ್ನ ಪರೀಕ್ಷೆಗೆ ಕುಳಿಸಿಕೊಳ್ತಕ್ಕಂಥ ಕೆಲಸವನ್ನು ವಿಶ್ವವಿದ್ಯಾಲಯ ಮಾಡುತ್ತೆ. ಪ್ರೊಫೆಸರ್ ಮುನಿರಾಜ್ ಅವರು VC ಅವ್ರು ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಈ ತಕ್ಷಣವೇ ನಾನು ಬಳ್ಳಾರಿಗೆ ಹೋಗ್ತಾ ಇದ್ದೇನೆ, ದಯಮಾಡಿ ಇದೆ. ಹಾಗಾಗಿ ನಮ್ಮ ವಿದ್ಯಾರ್ಥಿ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಹಾಲೇಶ್ ಗುಡಿಹಳ್ಳಿ ಅವರು ಬಂದಿದ್ದಾರೆ, ಅವ್ರ ಜೊತೆಗೆ ಅವರ ಸಂಗಡಿಗರು ಬಂದಿದ್ದಾರೆ. ವಿದ್ಯಾರ್ಥಿಗಳ ಮೇಲೆ ಬಹಳ ಅವರು ವಿಶ್ವಾಸ ಇಟ್ಕೊಂಡು ಅವರಿಗೂ ಕೂಡ ಈ ವಿಷಯ ಆಗಾಗ ಅವ್ರು ನಾನು ಕೇಳ್ತಾನೆ ಇದ್ದರು. ಯಾಕೆ ಅವ್ರ ಮಗಳು ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಆಗಿರೋದ್ರಿಂದ ಅವರಿಗೆಲ್ಲ ಮಾಹಿತಿ ನಮ್ಮ ಹಾಲೇಶ್ ಗುಡಿಹಳ್ಳಿಯವರಿಗೆ ಹೋಗ್ತಾ ಇತ್ತು. ಅವ್ರಿಗೆ ನಾನು ಭರವಸೆ ಕೊಡ್ತಾ ಇದ್ದೆ ಈ ಮೂಲಕ, ನೀವು ಯಾರೋ ಈ ಆತಂಕಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ. 2 ದಿನದಲ್ಲಿ ಮುಗಿತಂದ್ರೆ ನಿಮ್ದು ಏನು ಶೆಡ್ಯೂಲ್ ಈಗಾಗಲೇ ಫಿಕ್ಸ್ ಆಗಿದೆಯಲ್ಲ, ಆ ಟೈಮಿಗೆ ಪರೀಕ್ಷೆಗಳು ಆಗ್ತವೆ. ಅದಕ್ಕೆ ನೀವು ಸಿದ್ಧರಾಗಿ ಈ ಪ್ರಕಾರ ನಡೀತೇವೆ. ಹಾಗಾಗಿ ನೀವೆಲ್ಲ ಅದಕ್ಕೆ ತಯಾರಾಗಿ. ಓಕೆ, thank you, ನಮಸ್ಕಾರ.